Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತು ನಾನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ವಾಂಗಿಬಾತು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ನನ್ನ ಸ್ಟೈಲಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, 1 ಕಪ್ ಆಗುವಷ್ಟು ರೈಸ್ನ ಮಾಡಿ ಇಟ್ಕೊಂಡಿದ್ದೀನಿ ಉದುದ್ರಾಗಿ. ಹಾಗೆ ಬಂದುಬಿಟ್ಟು ಒಂದು ಈರುಳ್ಳಿ, ಹಾಗೆ ಒಂದು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಟೊಮೆಟೊ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೆ ಬಂದುಬಿಟ್ಟು ವಾಂಗಿಬಾತ್ ಮಸಾಲ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ನಿಮಗೆ ಗೋಡಿಂಬೆ ಅಂತೀವಲ್ಲ ಅದು ತೊಗೊಂಡಿದ್ದೀನಿ. ನಿಮ್ಗೆ ಅದಿಲ್ಲ ಅಂದರೆ ನೀವು ಕಡಲೆಬೇಳೆ ಕೂಡ ಹಾಕೋಬೋದು. ಇದು ಸ್ವಲ್ಪ ಕರಿಬೇವು, ಇದು ಉದ್ದ ಲಾಂಗು ಬರುತ್ತಲ್ಲ ವಾಂಗಿಬಾತು, ಅದನ್ನ ತೊಗೊಂಡು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡು, ಇಲ್ಲಾಂದರೆ ಕಪ್ಪಗಾಗುತ್ತಲ್ವ, ಹಾಗಾಗಿ ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬದಲಿಗೆ ತುಪ್ಪ ಹಾಗೆ ಎಣ್ಣೆ ಕೂಡ ಹಾಕೋಬೋದು, ನಮ್ಮಲ್ಲಿ ಏನಿದೆಯೋ ಅದು ಹಾಕೋಬೋದು. ಒಂದು 4 ಸ್ಪೂನಷ್ಟು ತೊಗೊಂಡಿದ್ದೀನಿ ಎಣ್ಣೆ. ನೋಡಿ, ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಒಂದು 1/4 ಸ್ಪೂನಷ್ಟು. ನೋಡಿ, ಇವಾಗ ಬಾದಾಮಿ ಇದು ಏನಿದೆ ಅಲ್ವಾ, ಇದನ್ನ ಹಾಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಬೇಕು. ಅದು ನಾವು ತಿನ್ಬೇಕಾದ್ರೆ ಬಾಯಿಗೆಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಹಾಕೊತಾ ಇದ್ದೀನಿ. ನೋಡಿ, ಇದು ಕರಿಬೇವು ಹಾಕೊತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಇದು ಚೆನ್ನಾಗಿ ಬ್ರೌನ್ ಆಗಬೇಕು. ನೋಡಿ, ಇದು ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಇಷ್ಟು ಆದರೆ ಸಾಕು. ಇವಾಗ ನಾವು ಟೊಮೆಟೊ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ನೋಡಿ, ಸಾಲ್ಟ್ ಕೂಡ ಇವಾಗ ಹಾಕೊಳ್ಳೋಣ. ನಾನು ರೈಸಲ್ಲೂ ಸ್ವಲ್ಪ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ನೋಡ್ಕೊಂಡೇ ಹಾಕಬೇಕು. ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನೋಡಿ, ಇವಾಗ ಬದನೆಕಾಯಿ ಹಾಕೊಳ್ಳೋಣ. ನೋಡಿ, ಈ ಥರ. ಇವಾಗ ಒಂದು 5 ನಿಮಿಷ ಮುಚ್ಚಿಡೋಣ ಇದನ್ನ. ಇವಾಗ ಕ್ಯಾಪ್ ಮುಚ್ಚಿಟ್ಬಿಡೋಣ, ಸ್ವಲ್ಪ ಸಿಮ್ಮಲ್ಲೇ ಇಡಬೇಕು. ನೋಡಿ, ಇವಾಗ ಹೇಗಿದೆ ನೋಡೋಣ. ನಾವು ಯಾವಾಗಲೂ ಒಂದು ಸ್ವಲ್ಪ ಅರ್ಧ ಬೆಂದ ಮೇಲೆನೆ ಮಸಾಲ ಹಾಕ್ತೀನಿ, ಇದಕ್ಕೆ ಮಾತ್ರ ವಾಂಗಿಬಾತ್ಗೆ, ಯಾಕಂದ್ರೆ ಎಲ್ಲ ಕೆಳಗಡೆ ತಳ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಇವಾಗ ಅರ್ಧ ಭಾಗ ಬೆಂದಿದೆ. ಇವಾಗ ನಾವು ವಾಂಗಿಬಾತ್ ನಾನು 3 ಜನಕ್ಕೆ, 3ರಿಂದ 4 ಜನ ತಿನ್ನುವಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ.
ಮಾಡಬೇಕಾದ್ರೆ ಒಳ್ಳೆ ಘಮ ಘಮ ಅಂತ ಪರಿಮಳ ಬರುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಕ್ಯಾಪ್ ಮುಚ್ಚಿಟ್ಬಿಡೋಣ. ಆವಾಗ ಅದು ಚೆನ್ನಾಗಿ ಬದನೆಕಾಯಲ್ಲಿ ಮಸಾಲೆ ಇಟ್ಕೊಳ್ಳುತ್ತೆ. ನೋಡಿ, ಇವಾಗ ಬೆಂದಿದೆ ಇದು. ಇಷ್ಟಾದ್ರೇ ಸಾಕು. ಇವಾಗ ನಾವು ಇದಕ್ಕೆ ಅನ್ನ ಹಾಕೊಳ್ಳೋಣ. ಏನಂದ್ರೆ ಇಂಥ ಐಟಮ್ಸ್ಗೆಲ್ಲ ರೈಸು ಸ್ವಲ್ಪ ಉದ್ದುದ್ರಾಗೆ ಇರಬೇಕು. ನಾನು ಅವಾಗಲೇ ಮಾಡಿಟ್ಕೊಂಡಿದ್ದೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅನ್ನ ಎಲ್ಲ ಕಲರ್ ಆಗಲಿ ತುಂಬ. ನೋಡಿ, ಇಷ್ಟೇ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಇದು. ಇವಾಗ ಸ್ವಲ್ಪ ನಾವು ಕೊತ್ತಂಬರಿ ಹಾಕ್ಕೊಳ್ಳೋಣ. ನಮಗೆಲ್ಲ ಲೇಡೀಸ್ಗೆಲ್ಲ ಒಂದೇ ಚಿಂತೆ ಅಲ್ಲ, ಬೆಳಗ್ಗೆ ಆದರೆ ಮಕ್ಳಿಗೆ ಏನು ಟಿಫಿನ್ ಕಟ್ಟಬೇಕು, ಮಧ್ಯಾಹ್ನ ಆದರೆ ಏನು ಮಾಡಬೇಕು ಎಲ್ಲ ಇದೆ ಅಲ್ವಾ. ಹಾಗಾಗಿ ಈ ಥರವೆಲ್ಲ ಮಾಡ್ಕೊಂಡ್ರೆ ಇದೇ ಥರ ಬೇಕಾದ್ರೆ ನಾವು ಗೊಜ್ಜು ಕೂಡ ಇದೇ ಥರ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ರೈಸ್ ಮಿಕ್ಸ್ ಮಾಡ್ಕೋಬೋದು. ನೋಡಿ, ರೆಡಿ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಬನ್ನಿ, ಇವಾಗ ನಾನು ಪ್ಲೇಟಲ್ಲಿ ಹಾಕೊಂಡು ಸರ್ವ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನಮಗೆ ತುಂಬ ಈಸಿಯಾಗಿ ಕೂಡ ಇದೆ, ಅಷ್ಟೊಂದು ಕಷ್ಟ ಏನಿಲ್ಲ. ಹಾಗೆ ನೀವು ಕೂಡ ಮನೇಲಿ ಮಾಡಿ ಹೇಗೆ ಬಂದಿದೆ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.